ಹಿಂದೆ, ಬಹಳ ವರ್ಷಗಳ ಹಿಂದೆ ಇಸ್ರೇಲು ಪ್ಯಾಲೆಸ್ಟೈನ್ ಮೇಲೆ ಯುದ್ಧ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಕಾರಣ, ಪ್ಯಾಲೆಸ್ತೇನಿಯರು ಇಸ್ರೇಲಿನ ಪ್ರಯಾಣಿಕರಿದ್ದಂಥ ಒಂದು ವಿಮಾನವನ್ನು ಅಪಹರಣ ಮಾಡಿ ಅವರನ್ನು ಒತ್ತೆಯಾಳುಗಳಾಗಿ ಇಟ್ಟುಕೊಂಡು ಅವರ ಬೇಡಿಕೆಗಳನ್ನು ಈಡೇರಿಸೋದಕ್ಕಾಗಿ ಇಸ್ರೇಲಿಗೆ ಧಮಕಿ ಹಾಕಿದ್ರು. ನಿಮ್ಮ ವಿಮಾನದಲ್ಲಿರ್ತಕ್ಕಂಥ ನಿಮ್ಮ ದೇಶದ ಪ್ರಯಾಣಿಕರನ್ನು ನಾವು ಬಿಡಬೇಕು ಅಂದರೆ ನಮ್ಮ ಇಂತಿಂಥ ಷರತ್ತುಗಳಿಗೆ ನೀವು ಒಪ್ಪಿಗೆ ಕೊಡಬೇಕು ಅಂತಕ್ಕಂಥ ಒಂದು ತಾಕ್ ತಾಕೀತನ್ನು ಹಾಕಿದ್ರು. ಆ ಸಂದರ್ಭದಲ್ಲಿ ಹಂಗ ಲೆಕ್ಕ ತಗೊಂಡ್ರೆ ಆ ವಿಮಾನವನ್ನು ಎತ್ಕೊಂಡು ಹೋದಾಗ ಇಸ್ರೇಲಿನ ಇಂಟೆಲಿಜೆನ್ಸು, ಗುಪ್ತಚರ ಇಲಾಖೆ ಅಲ್ಲಿ ಏನಾದರೂ ಫೇಲ್ಯೂರ್ ಆಗಿತ್ತಾ ಅಂತ ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗತ್ತೆ. ಆದರೆ ಅವರು ಆ ಒಂದು ಎಂಥ ಬುದ್ಧಿವಂತಿಕೆ ಉಪಯೋಗಿಸಿದ್ರು ಇಸ್ರೇಲ್ನವರು ಅಂತ ಹೇಳಿದ್ರೆ, ನೀವು ಹೇಳಿದ ಎಲ್ಲ ಅಂಶಗಳನ್ನು ನಾವು ಒಪ್ಪಿ ನೀವು ಹೇಳಿದ ಎಲ್ಲ ಬೇಡಿಕೆಗಳನ್ನ ನಾವು ಈಡೇರಿಸ್ಕೊಡ್ತೀವಿ, ನಾವು ಈ ವಿಚಾರದಲ್ಲಿ ನಿಮಗೆ ಸರೆಂಡರ್ ಆಗಿದ್ದೀವಿ ಅನ್ನೋ ಒಂದೇ ಒಂದು ಮಾತು ಹೇಳಿದ್ದಕ್ಕಾಗಿ ಅವರು ಅತ್ಯಾನಂದದಲ್ಲಿ ಮುಳುಗೋಗ್ಬಿಟ್ರು ಪ್ಯಾಲೆಸ್ಟೀನಿಗಳು. ಆ ನಾವು ಹೇಳಿದೆ ನಮ್ಮ ಧಮ್ಕಿಗೆ ದಿಗಲು ಬಿದ್ದೋಗ್ಬಿಟ್ರು, ಮುಗೀತಿ ಇವ್ರ ಕತೆ, ನಮಗೆ ಸರೆಂಡರ್ ಆಗೋಗ್ಬಿಟ್ರು ಅಂತೇಳಿ ನೆಮ್ಮದಿಯಾಗಿ ನಿದ್ದೆ ಮಾಡಿದವರು ಪ್ಯಾಲೆಸ್ಟೀನಿಯರು. ಆದರೆ ಅದೇ ರಾತ್ರಿ ಅವರ ಅರಿವಿಗೆ ಬಾರದೇನೆ ಇಲ್ಲಿಂದ ಒಂದು ಫ್ಲೈಟಲ್ಲಿ ಪ್ಯಾಲೆಸ್ತೇನ್ಗೆ ಹೋಗಿ ಪ್ಯಾಲೆಸ್ತೇನಲ್ಲಿದ್ದಂಥ ಅಪಹರಣ ಮಾಡಿದ್ದ ಇಸ್ರೇಲಿನ ವಿಮಾನದಲ್ಲಿದ್ದಂಥ ಪ್ರಯಾಣಿಕರನ್ನು ತಗೊಂಡು ಅಲ್ಲೇ ಪೆಟ್ರೋಲು ತುಂಬಿಸ್ಕೊಂಡು ಇಸ್ರೇಲಿಗೆ ವಾಪಸ್ ಬಂದಾದ ಮೇಲೆ ಹೇಳಿಕೆ ಕೊಟ್ಟರು, ನಮ್ಮ ದೇಶದ ಪ್ರಯಾಣಿಕರನ್ನ ನಾವು ವಾಪಸ್ ಕರ್ಕೊಂಬಂದಿದ್ದೀವಿ ಅಂತ. ಅದು ಇಸ್ರೇಲಿನ ಸಾಹಸ, ಅಸಲ ಇಸ್ರೇಲಿನ ಬುದ್ಧಿ.